ವರ್ತ್ ರುಪೀಸ್ ನ ಪ್ರೈಸ್ ನ ಬಂಪರ್ ಡ್ರಾ ತರ್ಟಿ ಫೋರ್ಟಿ ಲ್ಯಾಂಡ್ ನ ಡ್ರಾ ಆಗ್ತಾ ಇದೆ. ಫುಲ್ ತಿರುಗಿಸಪ್ಪ, ತಿರುಗಿಸು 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 ತಿರುಗಿಸು. ಎಸ್, ಬರ್ಲಿ ಜೋರಾದ ಚಪ್ಪಾಳೆ. ಒಂದು ಕಾಯಿನ್ ತೆಗಿತೀರಿ. ಫೈನಲಿ ಒಂದು ಕಾಯಿನ್. ಸೀರಿಯಸ್ಲಿ ಈ ನಂಬರ್ ನನಗೆ ಶಾಕ್ ಅನಿಸ್ತಾ ಇದೆ. ಯಾಕೆಂದ್ರೆ ಕೊನೆಯ ಕೊನೆಯ ಲಾಸ್ಟ್ ಒಂದ್ ಎರಡು ಮೂರು ತಿಂಗಳ ಮಂತ್ ಅಲ್ಲಿ ಏನೆಲ್ಲ ಡ್ರಾ ಆಗಿತ್ತ, ಸೊ ಇದೆಲ್ಲ ನಂಬರ್ ಅಲ್ಲಿ ಯೂನಿಕ್ ಅನ್ನೋ ಒಂದು ಥಿಂಕಿಂಗ್ ನನ್ನ ತಲೆಯಲ್ಲಿ ಇತ್ತು. ಬಟ್ ಆ ನಂಬರ್ ಇವತ್ತು ನನ್ನ ಕೈಯಲ್ಲಿ ಇದೆ. ಸೊ ಎನಿ ಗೆಸಸ್? ಸಿ, ಯಾವತ್ತು ಹೇಳ್ತಾರೆ ಲಕ್ಕಿ ಅಂದ್ರೆ ಈ ನಂಬರ್, ಲಕ್ಕಿ ಅಂದ್ರೆ ಈ number seven.
Nine nine.
So first number seven. Lucky ಅಂತ ಹೇಳಿದಾಗ ಹೇಳೋದೇ ಸೆವೆನ್ ಅನ್ನೋದ್ರ ಬಗ್ಗೆ. ಸೊ ಆ ಸೆವೆನ್ ನಂಬರ್ ಈಗ ಫಸ್ಟ್ ನಂಬರ್ ಆಗಿದೆ. So next number complete silent ಆಗ್ತಾ ಇದೆ. ಬರ್ಲಿ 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 ಬರ್ಲಿ. Hello, yes
Nine nine.
yes, the next number is zero seven zero. And shockingly the last number is the last number is seven zero three. Seven zero three. The luckiest person in the house. So luckiest person ಯಾರಂತ ನೋಡುವ. So seven zero three, ದಯಮಾಡಿ seven zero three so lucky winner ಅವರಿಗೆ. ಓಕೆ, ಸೊ ವಿನ್ನರ್ ಸರ್, ದಯವಿಟ್ಟು ಕ್ಯಾಮರಾದ ಮುಂದ್ಗಡೆ ಹೋಗುವಾಗ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೇನೆ. So winner B B Ayesha Jabeena, correct ಅಲ್ವಾ? Yes sir, seven zero three
Chikmagalur, Chikmagalur.
B B Ayesha Jabeena ಅವರಿಗೆ ಕಾಲ್ ಮಾಡುವ ನಾವು. ಸೊ ದಯವಿಟ್ಟು ಒಂಚೂರು ಸೈಲೆಂಟ್ ಅಲ್ಲಿ ಸೊ ಕಾಲ್ ಮಾಡುವ. ಚೆಕ್ ಮಾಡ್ತಿದ್ದಾರೆ, ಚೆಕ್ ಮಾಡ್ತಿದ್ದಾರೆ. ಸೊ ಜೋರಾದ ಕೈ ಚಪ್ಪಾಳೆ ಬರ್ಲಿ. ಸೊ ಅದೃಷ್ಟವಂತರು ತರ್ಟಿ ಫೋರ್ಟಿ ಲ್ಯಾಂಡ್ ನ ವಿನ್ನರ್ ಆಗಿದ್ದಾರೆ. ಸೊ ಇವತ್ತು ಚೆಕ್ ಮಾಡ್ತಾ ಇದೀವಿ ಸರ್. ಸೊ ಮೇ ಬಿ ಅವ್ರು ಲೈವ್ ಅಲ್ಲಿ ಇದ್ರೆ, ಲೈವ್ ಅಲ್ಲಿ ಇದ್ದವ್ರ ಹತ್ರ ಕೂಡ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. So winner is seven zero three.